Hi friends, welcome back to the channel. Now we are in the Shivamogga district. ಶಿವಮೊಗ್ಗದಿಂದ 65 kilometre, ಹೊಸನಗರದಿಂದ 38 kilometre ಇರುವ ಕೊಡಚಾದ್ರಿಗೆ ಬಂದಿದ್ದೇವೆ. ಈಗ ಸಮಯ 7:15 AM.
ನೀವು ಮೇನ್ ಗೇಟಿಂದನೇ ಟ್ರೆಕ್ಕಿಂಗ್ ಹೊರಡ್ತೀವಿ ಅಂತ ಅಂದರೆ ಪರ್ ಹೆಡ್ 100 ರುಪೀಸ್ ಆಗುತ್ತೆ. ಹಾಗೆ ನೀವು ಟ್ರೆಕ್ಕಿಂಗ್ ಹೋಗ್ತೀರಿ ಅಂತಂದರೆ 10 ಕಿಲೋಮೀಟರ್ಸ್ ಆಗುತ್ತೆ. ನಡೀಬೋದು, ತೊಂದರೆ ಇಲ್ಲ. ಮುಂದೆ it's happens by jeep.
ಇಲ್ಲಿ ರೋಡ್ಗಳಿಲ್ಲ, ಟ್ರಕ್ಕಿಂಗ್ ಮಾಡ್ಕೊಂಡು ಹೋಗಬೇಕು, ಇಲ್ಲ ಜೀಪಲ್ಲಿ ಹೋಗಬೇಕಾಗತ್ತೆ. ನಮ್ಮ ಓನ್ ಕಾರ್ ಆ್ಯಂಡ್ ವೆಹಿಕಲ್ಸ್ ಇಲ್ಲಿ ಅಲೋ ಮಾಡೋದಿಲ್ಲ. ಮೇಲೆ ಹೋಗಬೇಕಂದ್ರೆ ಇಲ್ಲಿ ಜೀಪ್ಗಳ ಅವೈಲಬಲ್ ಇದೆ. Government of Karnataka declared as Kodachadri is a national heritage site. It is a 13th highest peak of Karnataka. Kodachadri is the highest peak of Western Ghat range situated in Shivamogga district of Karnataka. Kodachadri is a 6700 meters above the sea level. Mountain and range are the ideal spot for the adventure lovers. Rama ರಾವಣನ ಯುದ್ಧದ ಸಂದರ್ಭದಲ್ಲಿ ಗಾಯಗೊಂಡ ಲಕ್ಷ್ಮಣನ ಪ್ರಾಣವನ್ನು ಉಳಿಸಲು ಆಂಜನೇಯನು ಸಂಜೀವಿನಿ ಪರ್ವತವನ್ನು ಹೊತ್ತುಕೊಂಡು ಬರುವಾಗ ಅದರಿಂದ ತುಂಡಾಗಿ ಬಿದ್ದ ಸ್ಥಳ ಈ ಕೊಡಚಾದ್ರಿಯಾಗಿದೆ ಎಂದು ಹೇಳಲಾಗುತ್ತದೆ. 64 ಬಗೆಯ ಔಷಧಿ ಗಿಡಮೂಲಿಕೆಗಳು ಇಲ್ಲಿ ದೊರೆಯುತ್ತದೆ ಎಂದು ನಂಬಲಾಗುತ್ತದೆ.
One can enjoy the real beauty of the forest range here. Kodachadri Hill is a national heritage site which is the part of the Western Ghats. The trekking is difficult is made, providing the satisfaction trip of Western Ghats environment.
ಮತ್ತೆ ಇದ್ಯಾವುದು?
ಕೆಳಗೆ ಜೀಪ್ ಮಾಡ್ಕೊಂಡು ಬಂದರೆ ಇಲ್ಲಿಯೇ ಸ್ಟಾಪ್ ಮಾಡ್ತಾರೆ. ಮುಂದೆ ಒಂದು 3 ಕಿಲೋಮೀಟರ್ ಟ್ರೆಕ್ಕಿಂಗ್ ಇದೆ ಪೀಕ್ ಲೆವೆಲಿಗೆ. ಅಲ್ಲಿಗೆ ಹೋಗ್ಬೇಕಂದ್ರೆ ನಾವು ಟ್ರೆಕ್ಕಿಂಗ್ ಮುಖಾಂತರನೇ ಹೋಗಬೇಕಾಗತ್ತೆ.
ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನಕ್ಕೆ ಹೋಗ್ಬೇಕಾ?
ಇಲ್ಲ.
ಹೋಗೋಣ ಅಲ್ಲಿಗೆ.
The best season to visit this place monsoon season in the month of September to February. Little waterfalls and blanket of mist make the trekking more interesting too. ಮಳೆಗಾಲದಲ್ಲಿ ಪೀಕ್ನ ಕ್ಲೈಂಬ್ ಮಾಡೋದು ಅಂದರೆ ಒಂದು ಟಫೆಸ್ಟ್ ಚಾಲೆಂಜ್ ಅಂತಲೇ ಹೇಳ್ಬೋದು. ಈಗ ಸಮಯ 11:20 AM. Trekking takes around 4 to 6 hour to reach the peak level. Sarvajna Peetha ಆದಿ ಶಂಕರಾಚಾರ್ಯರು ತಮ್ಮ ಸುದೀರ್ಘ ಆಧ್ಯಾತ್ಮಿಕ ಸಮಯದಲ್ಲಿ ಈ ಜಾಗದಲ್ಲಿ ಧ್ಯಾನ ಮಾಡಿದರು ಎಂದು ಹೇಳಲಾಗುತ್ತದೆ.
ನೋಡಕ್ ಬರಂಗಿಲ್ರಿ ಅವ್ರಿಗೆ.
ಬರ್ತಾ ನಡ್ಕೊಂಡು ಕ್ಲೈಂಬ್ ಮಾಡ್ಕೊಂಡು ಬಂದ್ವಿ. ಕ್ಲೈಂಬ್ ಮಾಡೋದು ಒಂಥರ ಸ್ಪೆಷಲ್ ಫೀಲಿಂಗ್ ಆದರೆ, ಜೀಪಲ್ಲಿ ಬರೋದು ಕೂಡ ಒಂಥರ ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ಅಂತಲೇ ಹೇಳ್ಬೋದು.
ಈಗೆಲ್ಲ ತಿಂಗಳು ಮಾಡ್ತೀನಿ ಅಲ್ಲಿ. ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಸಿ ಏನೋ ಮಾಡಿದ್ವಿ, ಅದನ್ನ ಮಣ್ಣು ಹತ್ಕೊಂಡು ಹತ್ಕೊಂಡು ನಮ್ಮ ಸುರೇಶ್.